Hi all, welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದು ಮಂಡೇ ಮಾರ್ನಿಂಗ್. ನೀವು ನೋಡ್ತಿರ್ಬೋದು, ಇವತ್ತು ರಾಮ ಜನ್ಮಭೂಮಿ, ರಾಮನ ಪ್ರತಿಷ್ಠಾಪನೆ ಇದೆ. ಹಾಗಾಗಿ ಅದಕ್ಕೋಸ್ಕರ ನಾನು ಮನೆ ಮುಂದೆ ರಂಗೋಲಿ. ಇವತ್ತಿಂದ ನಾನು ಇನ್ನೂ ಊರಲ್ಲೇ ಇದ್ದೀನಿ. ಅಮ್ಮ ಮನೆಯಿಂದ ಇವತ್ತು ಹೊರಡಬೇಕು. ಹಾಗಾಗಿ ನನಗೆ ಅಮ್ಮ ಮನೆ ಮುಂದೆ ದೊಡ್ಡ ಜಾಗ ಸಿಕ್ತಲ್ವಾ, ಫುಲ್ ಖುಷಿ ನನಗೆ. ರಂಗೋಲಿ ಹಾಕೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ದೊಡ್ಡದೊಂದು ರಂಗೋಲಿ ಹಾಕೋಣ ಅಂತೇಳಿ ರಂಗೋಲಿ ಕೂಡ ಬರಿತಾ ಇದ್ದೀನಿ. ನಿಮಗೆ ಯಾರಿಗಾದ್ರೂ ಈ ರಂಗೋಲಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ರಂಗೋಲಿಗೆ ಅಂತಲೇ ಒಂದು ಲೈಕ್ ಕೊಡಿ. ಹಾಗೆ ಇವತ್ತು ಬಾಲರಾಮನ ಪ್ರತಿಷ್ಠಾಪನೆ ಇದೆ. ಎಲ್ಲರಿಗೂ ರಾಮೋತ್ಸವದ ಶುಭಾಶಯಗಳು. ನನ್ನ ಅಣ್ಣ ನಾವು ಬೆಂಗಳೂರಿಗೆ ತಗೊಂಡೋಗ್ಲಿಕ್ಕೆ ಅಂತ ತೆಂಗಿನಕಾಯಿನ ಸುಲ್ ಕೊಡ್ತಾ ಇದ್ದಾನೆ, ಸ್ವಲ್ಪ ತೆಂಗಿನಕಾಯಿ. ಸರಿ, ನಾವು ಎಲ್ಲ ಮನೆಯಲ್ಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ನೊಣವಿನ ಕೆರೆನಲ್ಲಿ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೊರಟ್ವಿ. ನೋಡಿ, ತುರುವೇಕೆರೆ ಇದು. ತುರುವೇಕೆರೆ ಎಲ್ಲ ಕಡೆನೂ ರಾಮೋತ್ಸವನ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ ಇವತ್ತು. ನನಗಂತೂ ಮನ್ಸಿಗೆ ತುಂಬಾ ಆನಂದ ಆಗ್ತಿದೆ. ನನಗೆ ಈ ವಿಷ್ಣುವಿನ ಅವತಾರಗಳಲ್ಲಾಗಿರುವಂಥ ಅದರಲ್ಲೂ ರಾಮ ಮತ್ತು ಶ್ರೀಕೃಷ್ಣ ದೇವರು ಅಂದರೆ ತುಂಬಾ ಭಕ್ತಿ ಪ್ರೀತಿ. ನನಗೆ ಇದ್ರ ಬಗ್ಗೆ ಒಲವು ಜಾಸ್ತಿ. ಮತ್ತು ಎಲ್ಲೇ ಒಂದು ಈ ಥರ ಕಾರ್ಯಕ್ರಮ ನಡೀತಾ ಇದ್ರೂ ಅಲ್ಲಿಗೆ ಹೋಗ್ಬೇಕನ್ಸುತ್ತೆ. ಭಜನೆ ಕಾರ್ಯಕ್ರಮಗಳು ಈ ರೀತಿ ಏನಾದರೂ ನಡೀತಾ ಇತ್ತು ಅಂದರೆ ನನಗೆ ಅದರಲ್ಲೆಲ್ಲ ಆಸಕ್ತಿ ಜಾಸ್ತಿ. ಅಲ್ಲೆಲ್ಲ ಹೋಗಬೇಕು, ಅಟೆಂಡ್ ಮಾಡಬೇಕಂತ ಅನ್ನಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು ನೀವು ಎಲ್ಲ ಕಡೆನೂ ರಾಮನ ಒಂದು ಪ್ರತಿಷ್ಠಾಪನಾ ಪೂಜಾ ಅಂಗವಾಗಿ ಎಲ್ಲ ಕಡೆ ಕೂಡ ರಾಮಂಗೆ ಪೂಜೆನ ಸಲ್ಲಿಸ್ತಾ ಇದ್ದಾರೆ. ಮತ್ತು ಎಲ್ಲ ಕಡೆ ಪಾನಕ ಪಲ್ಲಾರ ಹಂಚ್ತಾ ಇದ್ರು. ನಾವು ನೋಡ್ಕೊಂಡು ಬಂದ್ವಿ. ನನಗಿದೆಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಯಿತು. ಸಖತ್ ಖುಷಿ ಆಗುತ್ತೆ ಒಂಥರ. ಮತ್ತು ನಾನು ಪ್ರತಿಷ್ಠಾಪನಾ ಪೂಜೆ ನೋಡಬೇಕಿತ್ತಲ್ಲ, ಹಾಗಾಗಿ ನಾನು ನ್ಯೂಸ್ ನೋಡಬೇಕಿತ್ತು. ಸರಿ ಅಂತೇಳಿ ನಾನು ಕಾರ್ನಲ್ಲೇ ಮೊಬೈಲಲ್ಲೇ ಒಂದು ನ್ಯೂಸ್ನ ಹಾಕ್ಕೊಂಡು ನ್ಯೂಸ್ನ ನೋಡಿಕೊಂಡು ನಾವು ಜರ್ನಿನ ಮುಂದುವರ್ಸಿದ್ವಿ. ನಮ್ಮ ಚಿಕ್ಕ ಪಾಪ ಕೂಡ ಅವನು ನನ್ನ ತೊಡೆ ಬಿಟ್ಟು ಇಳಿಯೋದೇ ಇಲ್ಲ ಅಂತಾನೆ ಅವನು ಕೂಡ ಮಲ್ಕೊಂಡ. ಹಾಗೇನೆ ಮಲ್ಕೊಂಡು ನಾನು ಹಾಗೆ ವಿಡಿಯೋ ಕೂಡ ನೋಡಿಕೊಂಡು, ಅಂದರೆ ನ್ಯೂಸ್ನ ನೋಡಿಕೊಂಡು ಬಂದ್ವಿ. ನನಗಂತೂ ಇದು ನೋಡಿ ತುಂಬಾ ಖುಷಿ ಆಯಿತು. ಮತ್ತು ನಮ್ಮ ಮೋದಿಜಿಯವ್ರಿಗೇನೆ ಒಂದು ಧನ್ಯವಾದನ ಹೇಳಬೇಕು. ಅವರ ಪ್ರಧಾನಮಂತ್ರಿ ಒಂದು ಅವಧಿನಲ್ಲಿ ನಾವು ಈ ಒಂದು ಕಾರ್ಯವನ್ನು ಮಾಡಬೇಕು ಅಂದರೆ ಅಯೋಧ್ಯೆ ರಾಮ ಮಂದಿರನ ನಿರ್ಮಾಣ ಮಾಡಬೇಕು ಅಂತ ನಿರ್ಮಾಣ ಮಾಡಿ ರಾಮನ ಪ್ರತಿಷ್ಠಾಪನೆ ಕೂಡ ಮಾಡಿಬಿಟ್ರು. ಇದಕ್ಕೆ ನಾವು ಅವರಿಗೆ ತುಂಬಾ ಧನ್ಯವಾದಗಳನ್ನ ಹೇಳಬೇಕು. ನನಗೆ ಇದು ಬಹಳ ಖುಷಿ ಕೊಡೋವಂಥ ವಿಷಯ, ತುಂಬಾ ಖುಷಿ ಕೊಡೋವಂಥ ವಿಷಯ ಅಂತ ಹೇಳ್ಬೋದು. ಎಷ್ಟು ಖುಷಿ ಆಗುತ್ತೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಮತ್ತು ಅವರು ಪ್ರತಿಷ್ಠಾಪನೆ ಮಾಡ್ತಾ ಇರೋವಂಥ ಒಂದು ವಿಡಿಯೋನೆಲ್ಲ ನೋಡ್ಕೊಂಡು ಬಂದ್ವಿ. ರಾಮನ ಮೂರ್ತಿ ಅಂತೂ ಅಬ್ಬಾ ಅದ್ಭುತ.
ಬಹಳ ಸುಂದರವಾಗಿದೆ. ಅದರಲ್ಲೂ ಆ ಒಂದು ಮೂರ್ತಿನ ಕೆತ್ತಿರುವಂಥ ಶಿಲ್ಪಿ ನಮ್ಮ ವಿಶ್ವಕರ್ಮ ಜನಾಂಗದವರು ಅಂದರೆ ನನಗೆ ಅದರಲ್ಲಿ ಇನ್ನೂ ಬಹಳ ಅದು ನಮ್ಮ ಹೆಮ್ಮೆ ಕೂಡ. ವಿಶ್ವಕರ್ಮ ಅಂದರೆ ವಿಶ್ವ ಅಂದರೆ ಜಗತ್ತು, ಕರ್ಮ ಅಂದರೆ ಕೆಲಸ, ಜಗತ್ತಿನ ಕೆಲಸ ಮಾಡುವವನು ವಿಶ್ವಕರ್ಮ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಈ ಒಂದು ರಾಮನ ಮೂರ್ತಿ ಕೆತ್ತಿದ್ದಕ್ಕೆ ನಮ್ಮ ಪುಣ್ಯ. ರಾಮನ ಮೂರ್ತಿ ನೋಡ್ತಾ ಇದ್ದಂಗೆ ನಾನು ತುಂಬಾನೇ ಮುಗ್ಧಳಾಗೋಗ್ಬಿಟ್ಟೆ. ತುಂಬ ಭಾವನಾತ್ಮಕವಾಗಿ ತುಂಬಾನೇ ಭಾವುಕಳಾಗ್ಬಿಟ್ಟೆ ಅಂತಲೇ ಹೇಳ್ಬೋದು ನಾನು. ತುಂಬ ತುಂಬ ಖುಷಿ ಆಯಿತು ನನಗೆ. ಎಷ್ಟು ಖುಷಿ ಆಯಿತು ಅಂದರೆ ಅದ್ರ ಬಗ್ಗೆ ಹೇಳಲಿಕ್ಕೆ ಆಗಲಿಲ್ಲ. ನನಗೆ ಕಣ್ಣು ಅಲ್ಲಿ ನೀರು ಒಂದು ಕೆಳಗಡೆ ಬಂದಿಲ್ಲ ಅಷ್ಟೇ, ಕಣ್ಣು ತುಂಬಿ ಬಂದ್ಬಿಡ್ತು, ಮನಸ್ಸು ತುಂಬಿ ಬಂತು. ತುಂಬ ಖುಷಿ ಆಯಿತು ನನಗಿದು. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ಸೀತಾರಾಮ್ ಸೀತಾರಾಮ್, ಬಚ್ ಪ್ಯಾರೆ ತೋ ಸೀತಾರಾಮ್. ಸೀತಾರಾಮ್ ಸೀತಾರಾಮ್, ಭಜ ಪ್ಯಾರೆ ತೋ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಹರೇ ಕೃಷ್ಣ ಹರೇ ಕೃಷ್ಣ, ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ, ರಾಮ ರಾಮ ಹರೇ ಹರೇ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮನ ಮೇಲಿನ ಭಕ್ತಿಯಿಂದ ಒಂದೆರಡು ಲೈನ್ ಹಾಡು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹಾಡಿದೆ. ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ಯಾರು ತಪ್ಪಾಗಿ ತಿಳ್ಕೊಬೇಡಿ. ನನ್ನ ಒಂದು ಭಕ್ತಿನ ಈ ರೀತಿ ವ್ಯಕ್ತಪಡಿಸಿದ್ದೀನಿ ಅಂತ ಹೇಳಬಹುದು. ಹಾಗೆ ನಮ್ಮ ಒಂದು ಹೆಮ್ಮೆ ಅಂತ ಕೂಡ ಹೇಳಬಹುದು. ಯಾಕಂದರೆ ನಾವು ತುಂಬಾ ಪುಣ್ಯವಂತರು. ಜೊತೆಗೆ ಅಂದರೆ ಸುಮಾರು 5 ಶತಮಾನಗಳಿಂದ ಈ ಒಂದು ದೇವಸ್ಥಾನಕ್ಕೋಸ್ಕರ ತುಂಬ ಜನ ಹೋರಾಡಿ ತುಂಬ ಜನ ತ್ಯಾಗ ಮಾಡಿದ್ದಾರೆ, ತುಂಬ ಜನದ ಬಲಿದಾನಗಳಾಗಿದೆ. ಅವರಿಗೆಲ್ಲ ನೋಡೋದಿಕ್ಕೆ ಆಗ್ದಲೇ ಇರೋವಂಥ, ಸಿಗ್ದಲೇ ಇರೋವಂಥ ಪುಣ್ಯ ನಮಗೆ ಸಿಕ್ಕಿದೆ. ಮತ್ತು ಅವ್ರಿಗೂ ಕೂಡ, ಅವರ ಆತ್ಮಕ್ಕೂ ಕೂಡ ತುಂಬಾ ನೆಮ್ಮದಿ ಸಿಕ್ಕಿರುತ್ತೆ ಅಂತ ನಾನು ಇವಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ರಾಮನ ದೇವಸ್ಥಾನ ನಿರ್ಮಾಣ ಆಯಿತು, ರಾಮನ ಪ್ರತಿಷ್ಠಾಪನೆ ಕೂಡ ಆಯಿತು. ಇದನ್ನೆಲ್ಲ ನೋಡಿ ಅವರು ಮೇಲಿಂದಲೇ ಅವರ ಆತ್ಮಗಳು ನೋಡ್ತಾ ಇರುತ್ತೆ. ಅವ್ರಿಗೆ ತುಂಬಾ ಖುಷಿ ಆಗಿರುತ್ತೆ, ಸಂತೋಷ ಆಗಿರುತ್ತೆ. ಇವಾಗ ಅವರ ಆತ್ಮಕ್ಕೆ ಒಂದು ನಿಜವಾದ ಶಾಂತಿ ಸಿಕ್ಕಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇವಾಗ ಇಷ್ಟರಲ್ಲೇ ಆಯಿತು, ಇದೇ ಮಾತುಕತೆ ಆಯಿತು ಅಂತ ಬೇಜಾರು ಮಾಡ್ಕೋಬೇಡಿ. ಮತ್ತು ಇವಾಗ ನಾವು ಆಲ್ಮೋಸ್ಟ್ ನೆಲಮಂಗ್ಲ ಹತ್ರ ಬಂದಿದ್ದೀವಿ. ಆಯಿತು, ಅದೆಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲಿ ನಾವು ಬೇಗನೆ ಬಂದ್ವಿ. 2 o'clockಗೆಲ್ಲ ನಾವು ನಮ್ಮ ಮನೆ ಹತ್ರ ಇದ್ವಿ. ತುಂಬಾ ಬೇಗ ಬಂದ್ವಿ, ಯಾಕೆಂದರೆ ನನ್ನ ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು. ಹಾಗಾಗಿ ನೋಡ್ತಾ ಇದ್ದಂಗೆ ಮನೆಗೆ ಬಂದು ಸೇರಿದ್ವಿ. ಸರಿ, ರಾಮಂಗೆ ಪೂಜೆ ಮಾಡಬೇಕಲ್ವ, ಮನೆಯಲ್ಲಿ ಅಕ್ಷತೆ ಕೂಡ ಪೂಜೆ ಮಾಡಿ ಎಲ್ಲರೂ ಕೂಡ ಅಕ್ಷತೆ ಹಾಕೋಬೇಕಲ್ವ, ಹಾಗಾಗಿ ಪೂಜೆ ಮಾಡೋಣ ಅಂತೇಳಿ ನಾನು ಮನೆಗೆ ಬಂದು ಮನೆಯೆಲ್ಲ ಒರೆಸಿ ಗುಡಿಸಿ ಮನೆ ಮುಂದೆ ರಂಗೋಲಿ ಹಾಕಿ ನೋಡ್ಬೋದು ನೀವು. ನಾನು ತುಳಸಿ ಗಿಡದ ಹತ್ರ ಕೂಡ ಶ್ರೀರಾಮ್ ಜೈರಾಮ್ ಅಂತ ಬರ್ದಿದ್ದೀನಿ, ಅಂದರೆ ಜೈ ಶ್ರೀರಾಮ್ ಅಂತ ಹೇಳಿ ಹಾಕಿದ್ದೀನಿ. ಇವಾಗ ಇದೆಲ್ಲ ಬಂದು ರೆಡಿ ಮಾಡಿ ಸರಿ ಅಂತೇಳಿ ಪೂಜೆಗೆ ನೈವೇದ್ಯಕ್ಕೆ ಒಂದು ಹೆಸರುಬೇಳೆ ಪಾಯಸ ಮಾಡೋಣ ಅಂತೇಳಿ ಸರಿ ಅಂತೇಳಿ ಇಲ್ಲಿ ಹಾಲನ್ನ ತೊಗೊಂಡು ಬಂದು ಹಾಲನ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕರ್ಬೂಜ ಕೂಡ ಎತ್ತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಕೂಡ ಕಟ್ ಮಾಡಿ ಪಾನಕ ಮಾಡೋಣ ಅಂತೇಳಿ, ಮತ್ತು ಪಾಯಸ ಮಾಡೋದಕ್ಕೆ ಹೆಸರುಬೇಳೆ ಕೂಡ ಕೂಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದಾಯ್ತು. ಇವಾಗ ಪಾಯಸನ ಮಾಡಿಬಿಡೋಣ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಬೆಲ್ಲನ ಸೇರಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪೌಡರ್ನು ಕೂಡ ಸೇರಿಸ್ಕೊಂಡು ಪಾಯಸ ಕೂಡ ರೆಡಿ ಆಗುತ್ತೆ. ಅಷ್ಟರಲ್ಲಿ ಇದನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಿ ಎತ್ತಿಟ್ಬಿಡ್ತೀನಿ. ಜೊತೆಗೆ ಪಾನಕ ಕೂಡ ಮಾಡ್ಕೋಬೇಕಲ್ಲ, ಅಷ್ಟರಲ್ಲಿ ಕರ್ಬೂಜ ಎಲ್ಲ ಹೆಚ್ಕೊಂಡು ಪಾನಕ ಕೂಡ ರೆಡಿ ಮಾಡ್ಕೋಬೇಕು. ಅದಕ್ಕೂ ಸ್ವಲ್ಪ ಬೆಲ್ಲನ, ಅಂದರೆ ನಾನು ಬೆಲ್ಲನ ಕುಟ್ಟಿ ಅಂದರೆ ಎಲ್ಲ ಗೆಜ್ಜಿ ಡಬ್ಬದಲ್ಲಿ ತುಂಬಿಟ್ಕೊಂಡಿದ್ದೀನಿ, ಅಂದರೆ ಉಂಡೆ ಬೆಲ್ಲನೇ ಬೇಗ ಈಸಿಯಾಗಿ ಆಗುತ್ತೆ ಅಂತ. ಮಕ್ಕಳಿಗೂ ಕೂಡ ಡೈಲಿ ಹಾಲಿಗೆ ನಾನು ಬೆಲ್ಲನ ಮಿಕ್ಸ್ ಮಾಡಿಕೊಡ್ತೀನಿ. ಹಾಗಾಗಿ ಇವಾಗ ಕರ್ಬೂಜ ಹಣ್ಣು ಕೂಡ ಕಟ್ ಮಾಡ್ಕೊಂಡು ತಿರುಳೆಲ್ಲ ತೆಗೆದುಬಿಟ್ಟು ಅದನ್ನು ಕೂಡ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಕೊಂಡು ಬಿಡ್ತೀನಿ. ಅದನ್ನು ರುಬ್ಕೊಂಡು ಪಾನಕ ಎಲ್ಲ ಮಾಡಿ ಜೊತೆಗೆ ಕೋಸಂಬರಿ ಕೂಡ ರೆಡಿ ಮಾಡಿಕೊಂಡೆ. ಅದ್ರ ಜೊತೆಗೆ ನಾನು ಎಲ್ಲ ಮಾಡಿ ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಅಂತೇಳಿ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಸುಮಾರು ನಾವು ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಹಾಗೆ ಹೋಯ್ತು ಟೈಮು. ಮನೆಗೆ ಬಂದು ಸೇರಿದಾಗ 2 o'clock ಆಗಿತ್ತು. ಬಂದು ನಾನು ಪುರಿ ಉಸ್ಲಿ ಮಾಡಿಕೊಂಡು, ಹೊಟ್ಟೆ ಬೇರೆ ಹಶ್ವಾಗಿತ್ತು, ಊಟದ ಟೈಮ್ ಕೂಡ ಆಗಿತ್ತು. ಪುರಿ ಉಸ್ಲಿ ಎಲ್ಲ ಮಾಡಿಕೊಂಡು ತಿಂದ್ವಿ. ನಮ್ಮ ಮನೆಯವರು ಕೂಡ ತಿಂದು ಕೆಲ್ಸಕ್ಕೆ ಹೋದರು. ಹಾಗೆ ಮಕ್ಕಳಿಗೂ ಎಲ್ಲ ತಿನ್ನಿಸಿ ನಾನು ಕೂಡ ತಿಂದು ಮತ್ತೆ ಮನೆಯೆಲ್ಲ ಸಾರಿಸಿ ಗುಡಿಸಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಕೂಡ ಆಯಿತು. ಅದಾದಮೇಲೆ ನಾನು ಪೂಜೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಪೂಜೆ ಕೂಡ ಮಾಡಿದ್ವಿ ಸಾಯಂಕಾಲ. ತುಂಬಾ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇವತ್ತಿನ ದಿನವೇ ಫುಲ್ಲು ಹ್ಯಾಪಿ ಅಂತ ಹೇಳ್ಬೋದು. ರಾಮನ ಅನುಗ್ರಹನೋ ಏನೋ ಇವತ್ತು ಇಡೀ ದಿನ ಪೂರ್ತಿ ಹ್ಯಾಪಿಯಾಗಿದ್ದೆ ನಾನು ಅಂತ ಹೇಳ್ಬೋದು. ಇಡೀ ದಿನ ಮನಸ್ಸಿಗೆ ತುಂಬಾ ಉಲ್ಲಾಸ, ಸಂತೋಷ, ಎನರ್ಜಿ, ಫುಲ್ ಎನರ್ಜಿ ಇವತ್ತು ಟುಡೇ ಅಂತ ಹೇಳ್ಬೋದು. ಅಷ್ಟು ಖುಷಿ ಆಯಿತು ನನಗೆ. ಮತ್ತು ನಿಮ್ಗೆ ಯಾರಿಗೆಲ್ಲ ಈ ರೀತಿ ಖುಷಿ ಆಯಿತು, ನೀವ್ಯಾರೆಲ್ಲ ಭಾವುಕರಾದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ನಿಜವಾಗ್ಲೂ ಮರೀದಲೇ ತಿಳಿಸಿ ಪ್ಲೀಸ್. ಮತ್ತು ಅಮ್ಮ ಕೂಡ ಊರಿಂದ ಏನು ನನ್ನ ತಮ್ಮ ನಿನ್ನೆ ರಾತ್ರಿ ಸುಬ್ರಹ್ಮಣ್ಯ ಉಡುಪಿ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದ, ಅವನು ಕೂಡ ಬಂದಿದ್ನಲ್ಲ, ಅದ್ರದ್ದು ಪ್ರಸಾದ ಕೊಟ್ಟು ಕಳಿಸಿದ್ರು. ಅದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯದ ಲಡ್ಡು ಪ್ರಸಾದ ಮತ್ತು ಏನು ದ್ರಾಕ್ಷಿ ಮತ್ತು ಕಲ್ಲು ಸಕ್ಕರೆ ಕೊಡ್ತಾರಲ್ವ, ಅದ್ರದ್ದು ಪ್ರಸಾದ ಎಲ್ಲ ನೈವೇದ್ಯಕ್ಕಿಟ್ಟು ಸುಮಾರು 6:30 7 ಗಂಟೆ ಆಯಿತು ಸಂಜೆ. ಈ ಟೈಮಲ್ಲಿ ನಾವು ಪೂಜೆ ಎಲ್ಲ ಮುಗಿಸಿದ್ವಿ. ಮನೆ ಮುಂದೆ ಎಲ್ಲರೂ ಕೂಡ ದೀಪ ಹಚ್ಚಿ ರಾಮಂಗೋಸ್ಕರ ಅಂತ ದೀಪನ ಡೈಲಿ ದೀಪ ಹಚ್ಚಿ ಹಚ್ಚುತ್ತೀವಿ ಮನೆಯಲ್ಲಿ, ಡೈಲಿ ಪೂಜೆಗಳು ಮಾಡ್ತೀವಿ. ಇವತ್ತು ರಾಮನಿಗೋಸ್ಕರ ಅಂತ ಸ್ಪೆಷಲ್ಲಾಗಿ ಸ್ಪೆಷಲ್ ಭಕ್ತಿಯಿಂದ ಸ್ಪೆಷಲ್ ಪೂಜೆ ನಾನು ಮಾಡಿದ್ದೀನಿ ನನ್ನ ಮನೆಯಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ವಿಡಿಯೋನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ರಾಮೋತ್ಸವದ ಶುಭಾಶಯಗಳು. ಶ್ರೀರಾಮ ಪ್ರತಿಷ್ಠಾಪನೆಯ ನಮ್ಮ ಯಾರೆಲ್ಲ ಅಯೋಧ್ಯೆಗೆ ಹೋಗಿ ನೋಡಿಲ್ಲ, ನಾನು ಕೂಡ ಹೋಗಿಲ್ಲ, ಎಲ್ರಿಗೂ ಕೂಡ ಬೇಗ ಅಯೋಧ್ಯೆಗೆ ಹೋಗಿ ಶ್ರೀರಾಮ ಮೂರ್ತಿನ ದರ್ಶನ ಮಾಡುವಂಥ ಸೌಭಾಗ್ಯ ಬೇಗ ನಮಗೆಲ್ಲರಿಗೂ ದೊರಕಲಿ ಅಂತ ನಾನು ಇಷ್ಟಪಟ್ಟು ಹೇಳಲಿಕ್ಕೆ ಖುಷಿ
ಶ್ರೀರಾಮ
ಜಯ ರಾಮ,
ಜಯ ರಾಮ,
ಜಯ ಜಯ ರಾಮ,
ಜಯ ಜಯ ರಾಮ,
ಶ್ರೀರಾಮ,
ಶ್ರೀರಾಮ, ಜಯ ರಾಮ,
ಜಯ ರಾಮ, ಜಯ ಜಯ ರಾಮ,
ಜಯ ಜಯ ರಾಮ, ಶ್ರೀರಾಮ,
ಶ್ರೀರಾಮ, ಜಯ ರಾಮ,
ಜಯ ರಾಮ,
ಜಯ ಜಯ ರಾಮ,
ಜೈ ಜೈ ರಾಮ. Mummy mummy mummy.
ನಮ್ಮ ಮನೆಯಲ್ಲಿ ಈ ರೀತಿ ರಾಮನ ಪೂಜೆ ಮಾಡೋ ಮುಖಾಂತರ ಅಯೋಧ್ಯೆಯಿಂದ ಬಂದಂಥ ಮಂತ್ರಾಕ್ಷತೆನ ನಾನು ಮತ್ತು ನನ್ನ ಹಸ್ಬೆಂಡು, ನಾವು ಮನೆಯಲ್ಲಿ ಮಕ್ಕಳು ಎಲ್ಲರೂ ಕೂಡ ತಲೆ ಮೇಲೆ ಹಾಕ್ಕೊಂಡು ಶ್ರೀರಾಮನ ಮೂರ್ತಿನ ಕಲ್ಪನೆ ಮಾಡಿಕೊಂಡು ಶ್ರೀರಾಮ ನಮಗೆ ಆಶೀರ್ವಾದ ಮಾಡ್ತಾ ಇರೋ ಥರ ಕಲ್ಪನೆ ಮಾಡ್ಕೊಂಡ್ವಿ. ಈ ರೀತಿ ನಮ್ಮ ಪೂಜೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಪದೇ ಪದೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಲೈಕು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ನಮಗೂ ಕೂಡ ಖುಷಿಯಾಗುತ್ತೆ ನೀವು ಲೈಕ್ ಮಾಡೋದ್ರಿಂದ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ನಿಮ್ಮೆಲ್ರಿಗೂ.